Hi hello, welcome to my channel. ಯಾರೆಲ್ಲ ಇನ್ನೂ ಭಾಗ ಒಂದನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮಾನಸ್ ಲವ್ ಮಾನಸ ಭಾಗ ಎರಡು. ಮಾನಸ ದೇವರಿಗೆ ಕೈ ಮುಗೀತಾ ಮನಸ್ಸಿನಲ್ಲಿ, ಕೃಷ್ಣ ಬೇರೆಯವರಿಗೆ ಕೆಟ್ಟದಾಗಲಿ ಅಂತ ಬಯಸಬಾರದು, ಆದರೂ ನಾನಿವತ್ತು ಮಾಡ್ತಿರೋ ಕೆಲಸಕ್ಕೆ ಕ್ಷಮೆ ಇರಲಪ್ಪ ಅಂತ ತನ್ನ ಆರಾಧ್ಯ ದೈವನಲ್ಲಿ ಬೇಡಿ ತನ್ನ ಪ್ರಾರ್ಥನೆ ಮುಗಿಸುತ್ತಾಳೆ. ಏನು ಹೆವಿ ಅಪ್ಲಿಕೇಶನ್ ಹಾಕ್ತಿರೋ ಹಾಗಿದೆ ಎಂದಳು ಅಶ್ವಿನಿ. ಹಾಗೇನೂ ಇಲ್ವೇ, ಆ ನಾಯಿ ಹಿಡಿಯೋನಿಗೆ ಏನಾದರೂ ಒಂದು ಗತಿ ಕಾಣಿಸಬೇಕಲ್ಲ, ಅದನ್ನೇ ಕೃಷ್ಣನ ಹತ್ತಿರ ಡಿಸ್ಕಸ್ ಮಾಡ್ತಿದ್ದೆ. ಏನೆಂದ ಲಾರ್ಡ್ ಕೃಷ್ಣ, ಏನಾದರೂ ಐಡಿಯಾ ಕೊಟ್ನಾ ಅಂತ ಎಕ್ಸೈಟ್ ಆಗಿ ಹೀಯಾಳಿಸುವ ಹಾಗೆ ಕೇಳ್ತಾಳೆ. ನೋಡು ಮಾನಸ, ನಿನ್ನೆಯಿಂದ ಹೇಳ್ತಿದ್ದೀನಿ, ಇಬ್ಬರೂ ಮುಂದೆ ಒಂದೇ ಪ್ರಾಜೆಕ್ಟಲ್ಲಿ ಕೆಲಸ ಮಾಡೋರು, ಇದನ್ನೆಲ್ಲ ಮನಸ್ಸಲ್ಲಿಟ್ಕೊಂಡು ಏನೋ ಮಾಡಿ ಇನ್ನೇನಾದರೂ ತಲೆ ಮೇಲೆ ತಂದ್ಕೊಳ್ಬೇಡ, ಇದನ್ನ ಇಲ್ಲಿಗೆ ಬಿಟ್ಬಿಡು ಅಂತ ಸೀರಿಯಸ್ ಆಗಿ ವಾರ್ನ್ ಮಾಡ್ತಾಳೆ. ಹ್ಞೂ ಆಯ್ತಾಯ್ತು ಎಂದಳು ಮಾನಸ. ಬಾಯಿ ಮಾತಿಗೆ ಹೇಳಿದ್ದಷ್ಟೇ, ತಲೆಯಲ್ಲಿ ಇನ್ನೇನೋ ಇದೆ. ಅಶ್ವಿನಿ ಹಾಗೂ ಮಾನಸ ಪಿ ಜಿಗೆ ಬಂದಾಗಿಂದ ಪರಿಚಯ. ರೂಮ್ಮೇಟ್ಸ್ ಅನ್ನೋದಕ್ಕಿಂತ ಬೆಸ್ಟ್ ಫ್ರೆಂಡ್ಸ್ ಅನ್ನಬಹುದು. ಇಬ್ಬರಲ್ಲೂ ತುಂಬ ಅನ್ಯೋನ್ಯತೆ ಇದೆ. ಸ್ವಂತ ಅಕ್ಕ ತಂಗಿಗಿಂತ ಹೆಚ್ಚಾಗಿ ಕಾಳಜಿ ಇಬ್ಬರಲ್ಲೂ ಇದೆ. ಮಾನಸ ಅವಳಿಗೆ ಅಶು ಅಂದ್ರೆ ಅಶ್ವಿನಿ ಇವಳಿಗೆ ಮನು ಅಂತ ಪ್ರೀತಿಯಿಂದ ಕರೆದುಕೊಳ್ಳುತ್ತಾರೆ. ಇಬ್ಬರು ಬೇರೆ ಬೇರೆ ಕಂಪನಿಯಲ್ಲಿ ಕೆಲಸ ಮಾಡೋದಾದ್ರೂ ಇಬ್ಬರು ಜೊತೆಯಾಗಿ ಆಫೀಸ್ಗೆ ಹೋಗೋದು, ಹಾಗೆ ಬರುವಾಗಲೂ ಜೊತೆಗೆ ಬರ್ತಾರೆ. ಅಶ್ವಿನಿ ಸ್ಕೂಟಿನೇ ಇವರಿಬ್ಬರ ರಥ. ಈಗ ಇಬ್ಬರು ಮುಖಕ್ಕೆ ಸ್ಕಾರ್ಪ್ ಕಟ್ಕೊಂಡು ಸ್ಕೂಟಿಯಲ್ಲಿ ಹೋಗ್ತಾ ಇದ್ದಾರೆ. ಸ್ವಲ್ಪ ದೂರದಲ್ಲಿ ಮಾನಸ ಅಶ್ವಿನಿಗೆ ಗಾಡಿ ನಿಲ್ಲಿಸಲು ಹೇಳ್ತಾಳೆ. ಅಶ್ವಿನಿ, ಯಾಕೆ, ಏನಾಯ್ತು ಎಂದಳು. ಎರೆ, ಒಂದು ಸಣ್ಣ ಕೆಲಸ ಇದೆ ಅಂತ ಗಾಡಿ ಇಳಿದು ರಸ್ತೆ ಪಕ್ಕದಲ್ಲಿರೋ ಮೆಡಿಕಲ್ ಶಾಪ್ ಒಳಗೆ ಹೋಗ್ತಾಳೆ. ಸ್ವಲ್ಪ ಸಮಯದ ನಂತರ ಗಾಡಿ ಮೇಲೆ ಬಂದು ಕುತ್ಕೋತಾಳೆ. ಅಶ್ವಿನಿ, ಮೆಡಿಕಲ್ ಶಾಪ್ಗೆ ಯಾಕೆ ಹೋಗಿದ್ದೆ, ಏನ್ ತಗೊಂಡೆ, ಆರಾಮಿದೆಯಾ ತಾನೇ ಅಂತ ಗೆಳತಿಯ ಆರೋಗ್ಯದ ಬಗ್ಗೆ ವಿಚಾರಿಸುತ್ತಾಳೆ. ಏನಿಲ್ವೇ, ಆಫೀಸಲ್ಲಿ ಎ ಸಿ ರೂಮಲ್ಲಿ ತುಟಿ ಡ್ರೈ ಆಗ್ಬಿಡತ್ತೆ, ಅದಕ್ಕೆ ಲಿಪ್ ಬಾಮ್ ತಗೊಂಡು ಬಂದೆ ಅಂತ ಹೇಳ್ತಾಳೆ. ಮಾನಸ ಮನಸ್ಸಿನಲ್ಲೇ, Ashu, for the first time ನಿನ್ನ ಹತ್ರ ಸುಳ್ಳು ಹೇಳ್ದೆ, ಸಾರಿ ಅಶು. ಸಂಜೆ ಬಂದ ತಕ್ಷಣ ಎಲ್ಲ ಹೇಳ್ಬಿಡ್ತೀನಿ, ಇಲ್ಲ ಅಂದ್ರೆ ನೀನ್ ನನಗೆ ಏನ್ ಮಾಡ್ಲಿಕ್ಕೆ ಬಿಡಲ್ಲ ಅಂತ ಗೊಣಗುತ್ತಿದ್ದಾಳೆ. ಅಂತೂ ಮಾನಸ ಆಫೀಸ್ಗೆ ಬಂದಳು. ಎಲ್ಲರೂ ನೋಟಿಸ್ ಬೋರ್ಡ್ ಹತ್ತಿರ ಮುತ್ತಿಗೆ ಹಾಕ್ಕೊಂಡಿದ್ದಾರೆ. ಯಾಕೆ ಇವರೆಲ್ಲ ಈ ಥರ ನೋಟಿಸ್ ಬೋರ್ಡ್ನ ಮೂಸುತ್ತಿದ್ದಾರೆ ಅಂತ ತನ್ನಲ್ಲೇ ಕೇಳ್ಕೊತಾಳೆ. ಅಲ್ಲಿರೋ ಮಮತಾಳ ಕರೆದು ಅಲ್ಲೇನ್ ನಡೀತಿದೆ ಅಂತ ಕೇಳಿದಾಗ ಮಮತಾ, ಹೇ ಮಾನಸ ಬಂದ್ಯಾ ಬಾ, ಅದೇ ನಿನ್ನೆ ಹೇಳಿದ್ರಲ್ಲ ಹೇಟ್ ಗ್ರೂಪ್ ಮಾಡ್ತೀವಿ, ಯಾರ್ಯಾರು ಯಾವ ಟೀಮಲ್ಲಿ ಇರ್ತಾರೆ ಅನ್ನೋದು ನೋಟಿಸ್ ಬೋರ್ಡಲ್ಲಿ ಹಾಕ್ತೀವಿ ಅಂದಿದ್ರಲ್ಲ, ಅದನ್ನೇ ನೋಡ್ತಿದ್ದಾರೆ. ಮಾನಸ, ಹೋ ಹೌದಲ್ವಾ, ನನಗೆ ನೆನಪೇ ಇರಲಿಲ್ಲ.
ಇವಳಿಗೆ ನೆನಪಿರೋದಾದ್ರೂ ಹೇಗೆ? ಬರೀ ಮಾನಸ್ಗೆ ಹೇಗೆ ಚಳ್ಳೆ ಹಣ್ಣು ತಿನ್ಸೋದು ಅಂತಾನೆ ತಲೆಯಲ್ಲಿ ಓಡ್ತಾ ಇತ್ತು ನಿನ್ನೆ ಅಂತ ನೋಟಿಸ್ ಬೋರ್ಡ್ ಹತ್ರ ಓಡುತ್ತಿದ್ದವಳನ್ನ ಮಮತಾ ನಿಲ್ಲಿಸುತ್ತಾಳೆ. ನಾನು ನೀನು ಒಂದೇ ಟೀಮ್, ನಮಗೆ ಲೀಡ್ ಯಾರು ಗೊತ್ತಾ? ಅದೇ ನಿನ್ನೆ ಒಬ್ಬ ಸಖತ್ತಾಗಿರೋ ಒಂದು ಪರ್ಸ್ನಾಲಿಟಿ ಇಂಟ್ರಡ್ಯೂಸ್ ಮಾಡಿಕೊಂಡನಲ್ಲ. ಮಾನಸಾಗೆ ಒಂದು ಸಣ್ಣ ವಾಸನೆ ಒಡೆದಾಗಾಯ್ತು. ಯಾಕಂದ್ರೆ ನಿನ್ನೆ ಒಂದಷ್ಟು ಎಂಗಳಿಯರು Manas handsome boy personality experience ಬಗ್ಗೆ ಮಾತಾಡ್ತಾ ಇದ್ದದ್ದು ಇವಳ ಕಿವಿಗೆ ಬಿದ್ದಿತ್ತು. ಅದನ್ನ ನೆನಪು ಮಾಡ್ಕೊಳ್ತಾ ಇರುವಾಗಲೇ ಮಮತಾ ಇವಳ ಕಡೆಯಿಂದ ಯಾವ ಪ್ರತಿಕ್ರಿಯೆ ಬರದೇ ಇದ್ದದ್ದು ನೋಡಿ ತಟ್ಟಂತ ಅದೇ ಆ ನಾಯಿ ಮರಿನ ಮುದ್ದು ಮಾಡಿದ್ದ ನಿನ್ನೆ ಅಂತ ಹೇಳಿಬಿಟ್ಟಳು. ಮಾನಸಾಗೆ ತನಗೆ ಗೊತ್ತಿರೋರು ಒಬ್ಬಳು ತನ್ನ ಜೊತೆ ಇರ್ತಾಳೆ ಅನ್ನೋದಕ್ಕಿಂತ ಮಾನಸ್ ಜೊತೆಗೆ ಇರಬೇಕಲ್ಲ ಅನ್ನೋದೇ ದೊಡ್ಡ ಸಂಕಟ ಆಗಿರೋದು. ಮಮತಾ ನೋಡ್ಲಿಕ್ಕೆ ಮಾನಸಾಳಷ್ಟು ಕ್ಯೂಟ್ ಇಲ್ಲದೆ ಹೋದರೂ ತೆಳ್ಳಗೆ ಬೆಳ್ಳಗೆ ಸುಮಾರಾಗಿ ಇದ್ದಾಳೆ. ಅದ್ಯಾಕೋ ಇವಳಿಗೆ ಮಾನಸ್ ತುಂಬಾ ಇಷ್ಟ ಆಗಿಬಿಟ್ಟಿದ್ದ. ಮಾನಸಾಗೆ ತಲೆಯಲ್ಲಿ ನೂರೆಂಟು ಪ್ರಶ್ನೆಗಳು, ಆಲೋಚನೆಗಳು ಬಂದು ಇನ್ನಷ್ಟು ಕೋಪ ಹೆಚ್ಚಾಗಿದೆ. ಮಮತಾ ಹಾಗೆ ತನ್ನ ಮಾತನ್ನ ಮುಂದುವರಿಸಿದ್ದಾಳೆ. ಹೇ ಮಾನ್ಸ, ನನಗೆ ನಿನ್ನೆ ಅವನು ಆ ನಾಯಿ ಮರಿನ ಮುದ್ದು ಮಾಡುವಾಗ ಅವನ ಕೈಯಲ್ಲಿ ಆ ನಾಯಿ ಮರಿ ಬದಲು ನಾನಾದರೂ ಇರಬೇಕಿತ್ತು ಅನಿಸ್ತು ಗೊತ್ತಾ ಅಂತ ನಾಚಿಕೆಯಿಂದ ತಲೆ ತಗ್ಗಿಸಿಕೊಂಡು ಎರಡೂ ಕೈಗಳನ್ನು ಹಿಸುಕುತ್ತಾ ಹೇಳ್ತಿದ್ದಾಳೆ. ಮಾನಸ ಒಂದೇ ಸಲ ತನ್ನ ಯೋಚನೆಗಳಿಂದ ಹೊರಬಂದು, ಆಗಲ್ಲ, ನಾನು ಆ ನಾಯಿ ಹಿಡಿಯೋನ್ ಜೊತೆ ಮಾತ್ರ ಕೆಲಸ ಮಾಡಲ್ಲ ಅಂತ ದೊಡ್ಡ ಕಣ್ಣು ಬಿಟ್ಟು ಹಲ್ಲು ಕಚ್ಚಿ ಹೇಳ್ತಾಳೆ. ಪಾಪ ಮಮತಾಳ ಸ್ಥಿತಿ ನೋಡಿದ್ರೆ ಆ ತಲೆ ಎತ್ತಿಯೇ ನಾಯಿ ಹಿಡಿಯೋಣ, ಮಾನಸ್ಗೆ ನಾಯಿ ಹಿಡಿಯೋನು ಅಂದಿಯಾ? ಯಾಕೆ, ಏನಾಯ್ತು ನಿನಗೆ, ಯಾಕೆ ಹೇಳ್ತಿದೀಯಾ ಅಂತ ಮಾನಸನ ಕೇಳ್ತಾಳೆ. ಮಾನಸ ತನ್ನ ಮಾನಸ್ನ ಮೊದಲ ಭೇಟಿಯಿಂದ ನಾಯಿ ಮರಿ ತನಕ ಏನೇನ್ ಆಯ್ತೋ ಎಲ್ಲಾನು ಹೇಳ್ತಾಳೆ. ನಿನ್ನೆ ಮರದ ಕೆಳಗೆ ಕೂರುವಾಗ ಮಮತಾ ಕೂಡ ಅಲ್ಲೇ ಇದ್ದರಿಂದ ಮತ್ತೊಮ್ಮೆ ಅದನ್ನ ನೆನೆದು ನಗಲಿಕ್ಕೆ ಶುರು ಮಾಡ್ತಾಳೆ. ಮಾನಸಾಗೆ ಎಲ್ಲಿಲ್ಲದ ಕೋಪ ಬಂದು ಅವಳಿಗೆ ಒಡೀಲಿಕ್ಕೆ ಓಡಿಸಿಕೊಂಡು ಬರ್ತಿದ್ದಾಳೆ. ಆ ಕಡೆ ಮಾನಸ್ ನೋಟಿಸ್ ಬೋರ್ಡ್ ನೋಡಿ, ಅಯ್ಯೋ ನನ್ನ ಟೀಮಲ್ಲಿ ಆ ಸೂರ್ಪನಕಿ ಇರ್ತಾಳ ಅಂತ ತಲೆ ಮೇಲೆ ಕೈ ಇಟ್ಟು, ಅಯ್ಯೋ ದೇವ ಏನಪ್ಪ ನನ್ನ ಸ್ಥಿತಿ ಇನ್ಮುಂದೆ ಅಂತ ಗೊಣಗುತ್ತಾ ಬರ್ತಿದ್ದಾನೆ. ಈ ಕಡೆಯಿಂದ ಮಾನಸ ಮಮತಾಳ ಓಡಿಸ್ತಾ ಓಡಿಸ್ತಾ ಬರ್ತಿರೋ ಮಾನಸ್ಗೆ ಡಿಕ್ಕಿ ಕೊಡುತ್ತಾಳೆ. ತನ್ನ ಹಿಡಿತ ತಪ್ಪಿ ಇನ್ನೇನು ಬೀಳ್ತಾಳೆ ಅನ್ನೋ ಅಷ್ಟರಲ್ಲಿ ನಮ್ಮ ಹೀರೋ ತನ್ನ ಆಜಾನುಬಾಹುಗಳಿಂದ ಅವಳನ್ನ ಹಿಡಿತಾನೆ. ಮಾನಸ ತಾನೆಲ್ಲಿ ನೆಲಕ್ಕೆ ಬೀಳುತ್ತೇನೋ ಅನ್ನೋ ಭಯಕ್ಕೆ ಅವನ ಕುತ್ತಿಗೆ ಭಾಗವನ್ನ ಹಿಡಿದಿದ್ದಾಳೆ. ಒಬ್ಬರು ಸೂರ್ಪನಕಿ ಅಂದ್ರೆ ಇನ್ನೊಬ್ಬರು ನಾಯಿ ಹಿಡಿಯೋನು ಅನ್ನೋ ಜೋಡಿಗೆ ಇಬ್ಬರ ಸ್ಪರ್ಶ ಹಿತವೆನಿಸಿದೆ. ಇಬ್ಬರ ನಡುವೆ ಅಂತರ ತುಂಬಾ ಕಡಿಮೆ. ಮಾನಸ್ನ ಬಿಳಿ ಬಣ್ಣದ ಮುಖಕ್ಕೆ ಈಗಿನ ಫ್ಯಾಷನ್ ಅಂತ ಬಿಟ್ಟಿರುವ ಗಡ್ಡ ಅವನ ಪರ್ಸ್ನಾಲಿಟಿಗೆ ಸರಿಯಾಗಿ ಮ್ಯಾಚ್ ಆಗ್ತಿತ್ತು. ಈ ಪರ್ಸ್ನಾಲಿಟಿಗೆ ನಮ್ಮ ಹೀರೋಯಿನ್ ಕಣ್ಣು ಸೂರ್ಯನ ಬೆಳಕಿಗೆ ಕಮಲ ಅರಳಿದಂತೆ ಅರಳಿದೆ.
ಅವನ ಬಿಸಿ ಉಸಿರು ಅವಳ ಸಂಯಮದ ಕದ ತಟ್ಟಿದಂತಾಗುತ್ತಿದೆ. ಮಾನಸ್ ಯಾವುದೇ ಮೇಕಪ್ ಇಲ್ಲದ ಅವಳ ಮುಖ ಹತ್ತಿರದಿಂದ ನೋಡಿ ಯಾವುದೋ ಕಲ್ಪನಾ ಲೋಕಕ್ಕೆ ಕರೆಯುವ ಹಾಗಿದೆ. ಹೀಗೆ ಒಬ್ಬರನ್ನೊಬ್ಬರು ನೋಡುತ್ತಲೇ ಕಳೆದವರನ್ನ ಮಮತಾಲ ಆಹಾ ಅನ್ನೋ ಗಂಟಲಿನ ಶಬ್ದ ಎಚ್ಚರಿಸಿತು. ಇಬ್ಬರು ಸರಿಯಾಗಿ ನಿಂತು ಅದೆಲ್ಲಿತ್ತೋ ನಾಚಿಕೆ ಹಾಗೆ ಅವರಿಬ್ಬರ ಮುಖದ ಮೇಲೆ ಹಾದು ಹೋಯಿತು. ಮಮತಾ ಮಾನಸಾಳ ಹತ್ತಿರ ಬಂದು ಕಿವಿಯಲ್ಲಿ, ಏನೇ ಇಷ್ಟೊತ್ತು ನಾಯಿ ಹಿಡಿಯೋನು ಅಂತ ಹೇಳಿ ಈಗ ಈ ರೇಂಜಿಗೆ ರೊಮ್ಯಾನ್ಸ್ ಮಾಡ್ತಿದೀಯಾ ಅಂತ ಅಣಕಿಸುತ್ತಾಳೆ. ಮಾನಸ ಕಣ್ಣಲ್ಲಿ ಮಮತಾಗೆ ಹಿಡೀ ಶಾಪ ಹಾಕ್ತಿದ್ದಾಳೆ. ಮಾನಸ್ ಇಲ್ಲಿ ಮಾನಸ ಒಬ್ಬಳು ಸ್ವಲ್ಪ ಪರಿಚಯದವಳಾಗಿದ್ದರಿಂದ ಅವಳಿಗೆ, ಹಾ Manasa, I think we both are in same team, so can you tell me where are our monitors? ಅಷ್ಟರಲ್ಲೇ Mamata, hi Manas, I am Mamata, even I am in your team itself, shake hand ಮಾಡ್ತಾಳೆ. ಮಮತಾ ಮನಸ್ಸಿನಲ್ಲಿ ಈ ಮಾನಸ ಬದಲು ನಾನೇನಾದರೂ ಇದ್ದಿದ್ರೆ wow, what a romantic scene ಅಂತ ತಲೆ ಎತ್ತಿ ಸ್ಲಾಬ್ ನೋಡ್ತಾ ಇದ್ದಾಳೆ. ಆಗ ಮಾನಸ್, ಹೋ ಹಾಗಾದ್ರೆ ನಮ್ಮ ಮೂವರಿಗೂ ಪರಿಚಯ ಆಯಿತು, ಸರಿ ನಮ್ಮ ಮಾನಿಟರ್ಸ್ ಕಡೆ ಹೋಗೋಣ ಬನ್ನಿ ಅಂತ ಮೂವರು ಹೋಗ್ತಾರೆ. ಹೋಗ್ತಾ ಇರುವಾಗ ಮಾನಸಾಗೆ ತಟ್ಟಂತ ಏನೋ ಹೊಳೆದ ಹಾಗೆ ಮುಖ ಅರಳುತ್ತೆ. ಹಾಗೆ ಮಾನಸ್ ಜೊತೆ ಮಾತಿಗಿಳಿಯುತ್ತಾಳೆ. Manas, I am extremely sorry, ನಾನು ನಿನ್ನೆ ನಿಮಗೆ ತುಂಬ ಬೈದ್ಬಿಟ್ಟೆ ಅಂತ ಕಣ್ಣು ಸಣ್ಣದಾಗಿಸಿ ಕ್ಷಮೆ ಕೇಳ್ತಾಳೆ. ಮಾನಸಮ್ಮ ಮತ್ತೆ ಇದರ ಬಗ್ಗೆ ಅವಳ ಜೊತೆ ಜಗಳ ಆಡಬೇಡ ಅಂತ ಹೇಳಿದ್ದು ನೆನಪಾಗಿ ತನ್ನ ತಪ್ಪು ಇರಲಿಲ್ಲ ಅಂತ ಹೇಳಬೇಕು ಅನಿಸಿದ್ದರೂ ಮತ್ತೆ ಇದನ್ನ ಮುಂದುವರಿಸುವುದು ಬೇಡ ಅನ್ನಿಸಿ ಪರವಾಗಿಲ್ಲ ಅನ್ನೋ ಮಾತಿಂದ ಮುಗಿಸುತ್ತಾನೆ. ಇವನು ಅಲ್ಲಿಯ ಸಂದರ್ಭ ಸರಿಯಾಗಿ ಬಿಡಿಸಿ ಅರ್ಥ ಮಾಡಿಸಿದ್ದರೆ ಅವಳಿಗೆ ತನ್ನ ತಪ್ಪಿನ ಅರಿವಾಗಿ ತಾನು ಮಾಡಿರೋ ಪ್ಲಾನ್ ಮುರಿಯಬಹುದಿತ್ತೇನೋ. ಮೂವರು ಅವರವರ ಕುರ್ಚಿ ಮೇಲೆ ಕುಳಿತು ಮಾನಿಟರ್ಸ್ ನೋಡ್ತಾ ಇದ್ದಾರೆ. ಮಾನಸ್ ಹಿಂದೆ ತಿರುಗಿ, ಹಾ ಮಮತಾ ಮಾನಸ, ನಾನು ಈ ಟೀಮ್ಗೆ ಲೀಡ್ ಆಗಿರೋದ್ರಿಂದ ನಾವು ಏನ್ ಕೆಲಸ ಮಾಡಬೇಕು ಅಂತ ಮ್ಯಾನೇಜ್ಮೆಂಟ್ ಟೀಮಿಂದ ನನಗೆ ಮೇಲ್ ಬರುತ್ತೆ. ನಾನದನ್ನ ನೋಡಿ ನೀವಿಬ್ರು ಏನ್ ಮಾಡಬೇಕು ಅಂತ ಹೇಳ್ತೀನಿ. ಸೊ ಇವತ್ತಿನ ಟಾಸ್ಕ್ ನಮಗೆ ಒಂದು ಟಾಪಿಕ್ ಕೊಟ್ಟಿದ್ದಾರೆ, ಅದರ ಬಗ್ಗೆ ಸ್ಟಡಿ ಮಾಡಿ ಸಂಜೆ ಎಲ್ಲರಿಗೂ ಪ್ರೆಸೆಂಟೇಷನ್ ಕೊಡಬೇಕು. ಅದಕ್ಕೆ ನಾವು ಒಂದೊಂದು ಟಾಪಿಕ್ ಡಿವೈಡ್ ಮಾಡಿಕೊಂಡು ಸ್ಟಡಿ ಮಾಡೋಣ. ಈ ಟಾಪಿಕ್ ತುಂಬ ಮುಖ್ಯವಾದದ್ದು, ಯಾಕೆಂದರೆ ನಾವು ಮುಂದೆ ಮಾಡೋ ಪ್ರಾಜೆಕ್ಟ್ಗೆ ತುಂಬ ಸಹಾಯ ಆಗುತ್ತೆ. So let start our task ಅಂತ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮಾನಸ ತನ್ನ ಮಾನಿಟರ್ ಕಡೆ ಮುಖ ಮಾಡಿ ಸಣ್ಣದಾಗಿ ಹಲ್ಲು ಕಚ್ಚಿಕೊಂಡು ಹೇಳ್ತಿದ್ದಾಳೆ, ಹೋ ಎಲ್ಲರ ಮುಂದೆ ಪ್ರೆಸೆಂಟೇಷನ್ ಕೊಡ್ತೀಯಾ, ತಡಿ ಮಾಡ್ತೀನಿ ನಿನಗೆ.
ಅದೇ ಇಪ್ಪತ್ನಾಲ್ಕು ಜನರ ಮುಂದೆ ನನ್ನ ಮರ್ಯಾದೆ ಹೋಗೋ ಹಾಗೆ ಮಾಡ್ದೆ ಅಲ್ಲ, ನೋಡು ನಿನಗೇನ್ ಮಾಡ್ತೀನಿ ಅಂತ. ಈ ಮಾನಸ ಅಂದ್ರೆ ಸುಮ್ಮನೆ ಅನ್ಕೊಂಡಿದ್ದೀಯೇನೋ ನಾಯಿ ಮೂಗಿನವನೇ, ಜಸ್ಟ್ ವೈಟ್ ಅಂಡ್ ವಾಚ್ ಅಂತೂ ಕೊಟ್ಟಿರೋ ಟಾಪಿಕ್ ಮೇಲೆ ಸ್ಟಡಿ ಮಾಡಿ ಪ್ರೆಸೆಂಟೇಷನ್ ರೆಡಿ ಮಾಡಿ ಯಾರು ಯಾವ ಟಾಪಿಕ್ ವಿವರಿಸಬೇಕು ಅಂತ ವಿಂಗಡಣೆ ಮಾಡಿಕೊಂಡಿದ್ದಾರೆ. ಮಾನಸ ತನ್ನ ಪ್ಲಾನ್ ಪ್ರಕಾರ ತನ್ನ ಟಾಪಿಕ್ ಓದಿ ಮತ್ತೆ ತನ್ನ ಪ್ಲಾನ್ನಿಂದ ಆಗುವ ಪರಿಣಾಮಕ್ಕೂ ತಾನು ಸಿದ್ಧಳಾಗುತ್ತಿದ್ದಾಳೆ. ಸಂಜೆ ಟೀ ಕುಡಿದು ಪ್ರೆಸೆಂಟೇಷನ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಕ್ಯಾಂಟೀನ್ ಕಡೆ ಟೀ ಕುಡಿಲಿಕ್ಕೆ ಹೋಗಿದ್ದಾರೆ. ಮೂವರು ಒಂದು ಟೇಬಲ್ ಅಲ್ಲಿ ಟೀ ಕಪ್ ಹಿಡಿದು ಕೂತಿದ್ದಾರೆ. ಮಾನಸ್ಗೆ ನೀರು ಬೇಕು ಅಂತ ಅನ್ನಿಸಿ ನೀರು ತರಲು ಹೋಗ್ತಾನೆ. ಮಮತಾ ಪಕ್ಕದ ಟೇಬಲ್ ಅಲ್ಲಿರೋ ಗೆಳೆಯರ ಜೊತೆ ಮಾತನಾಡುವುದರಲ್ಲಿ ಬ್ಯುಸಿಯಾಗಿದ್ದಾಳೆ. ಮಾನಸ ಮಾನಸ್ ಟೀ ಕಪ್ಗೆ ಏನೋ ಪೌಡರ್ ಹಾಕಿ ಮಿಕ್ಸ್ ಮಾಡ್ತಿದ್ದಾಳೆ. ಎಲ್ಲರೂ ಅವರವರ ಜಾಗಕ್ಕೆ ಬಂದು ಕೂತಿದ್ದಾರೆ. ಮಾನಸಾಳ ಮುಖದಲ್ಲಿ ಅದೇನೋ ಜಯಿಸಿದ ನಗು ಕುಡಿ. ಮಗನೇ ಕುಡಿ, ನಿನಗಿದೆ ಮಾರಿ ಹಬ್ಬ ಅಂತ ಮನಸ್ಸಲ್ಲೇ ಗೊಣಗಿದಳು. ಹಾಗೆ ಅವರ ಊರಿನ ಬಗ್ಗೆ, ಪರ್ಸನಲ್ ಲೈಫ್ ಬಗ್ಗೆ ಮಾತಾಡ್ತಾ ಸ್ವಲ್ಪ ಸಮಯ ಕಳೆದು ಕೊನೆಗೆ ಪ್ರೆಸೆಂಟೇಷನ್ ಕೊಡ್ಲಿಕ್ಕೆ ಅಂತ ಮೀಟಿಂಗ್ ರೂಮಿಗೆ ಹೋದರು. ತರಬೇತಿದಾರರು ಸೇರಿ ಸುಮಾರು ಮೂವತ್ತು ಜನಗಳು ಸೇರಿದ್ದಾರೆ. ಮಾನಸಾಗೆ ಮನಸ್ಸಿನಲ್ಲೇ ಏನೋ ಒಂದು ಉತ್ಸಾಹ, ಬೇಗ ಶುರುವಾಗಲಿ, ಬೇಗ ಮುಗೀಲಿ, ಅಷ್ಟರಲ್ಲಿ ಈ ಮಾನಸ್ ಆಹಾ ಅಂತ ಮನಸ್ಸಿನಲ್ಲಿ ನಗುತ್ತಿದ್ದಾಳೆ. ಬಾಯಿ ಮಾತಿಗೆ ಅವಳನ್ನ ಮರ್ತಿದ್ದೀನಿ, ಅವನನ್ನ ಲವ್ ಮಾಡಲಿಲ್ಲ ಅಂತ ಹೇಳ್ಬಹುದು. ಆದರೆ ನಿಜವಾದ ಪ್ರೀತಿಯ ಆದಿ ಅಂತ್ಯಾನ ಹುಡುಕೋದು ಕಷ್ಟ. ನವಿರಾದ ಸ್ಪರ್ಶ, ಮೊದಲ ಪ್ರೀತಿಯ ನೋಟ ಎಂದಾದರೂ ಅವರನ್ನ ಅಗಲುವುದೇ? ಶೂರ್ಪನಖಿ ಹಾಗೂ ನಾಯಿ ಹಿಡಿಯೋನ ಒಂದು ಕ್ಷಣದ ಸ್ಪರ್ಶ, ಬಿಸಿ ಉಸಿರಿನ ತಂಗಾಳಿ ಮಾನಸ್ ಮಾನಸ ಪ್ರೀತಿಗೆ ಆದಿಯಾಗಿದೆಯಾ? ಮಾನಸಾಳ ಮಂಡುಕೋಪಕ್ಕೆ ಮಾನಸ್ ಬಲಿಯಾಗಿ ಎಲ್ಲರ ಮುಂದೆ ಮರ್ಯಾದೆಯಿಂದ ತಲೆ ಬಗ್ಗಿಸ್ತಾನ? ಇಲ್ಲ ಮಾನಸ ತಾನು ಮಾಡಿದ ಪ್ಲಾನಿಗೆ ತಾನೇ ಬಲಿಯಾಗಿ ನಗೆಪಾಠಕ್ಕೆ ಒಳಗಾಗುತ್ತಾಳ? ಬನ್ನಿ, ನಮ್ಮ ಶೂರ್ಪನಖಿ ಮಾನಸ್ ಟೀಯಲ್ಲಿ ಏನು ಮಿಕ್ಸ್ ಮಾಡಿದ್ದಾಳೆ ಅಂತ ನೋಡೋಣ. ಮಾನಸ್ ಮಾನಸ ಹಾಗೂ ಮಮತಾ ಪ್ರೆಸೆಂಟೇಷನ್ ಕೊಡ್ಲಿಕ್ಕೆ ಅಂತ ಟ್ರೈನಿಂಗ್ ರೂಮಿಗೆ ಬಂದಿದ್ದಾರೆ. ಮಾನಸ್ ಟೀಮಿನ ಲೀಡ್ ಆದ್ದರಿಂದ ಆರಂಭ ಅವನಿಂದಾನೇ ಆಯಿತು. Hello everyone, good evening. As you all know, we are going to give presentation on. Manas presentation ಏನೋ ಸ್ಟಾರ್ಟ್ ಮಾಡ್ದ. ಮಾನಸ ಈಗ ಸ್ಟಾಪ್ ಮಾಡ್ತಾನೆ, ಆಗ ಸ್ಟಾಪ್ ಮಾಡ್ತಾನೆ ಅಂತ ವೇಟ್ ಮಾಡ್ತಾ ಮಾಡ್ತಾ ಇನ್ನೇನು ಅವನ ಭಾಗ ಮುಗೀತಾ ಬಂತು. ಇದೇನು ಇವನು ಆರಾಮಾಗಿ ಪ್ರೆಸೆಂಟೇಷನ್ ಕೊಡ್ತಾನೆ ಇದ್ದಾನಲ್ಲ, ಇವನಿಗೆ ಆ ಪೌಡರ್ ತಾಗ್ಲಿಲ್ವಾ? ಇನ್ನೆರಡು ಜಾಸ್ತಿ ಹಾಕ್ಬೇಕಿತ್ತ ಹೇಗೆ?
ಅಥವಾ ಅದಿನ್ನೂ ಕೆಲಸ ಮಾಡಲಿಕ್ಕೆ ಶುರು ಮಾಡಲಿಲ್ವಾ? ಇಷ್ಟೊತ್ತಿಗಾಗಲೇ ಹೊಟ್ಟೆ ಹಿಡ್ಕೊಂಡು ಓಡಾಡಬೇಕಿತ್ತು, ಏನಾಯ್ತು ಅಂತ ಮಾನಸ ಯೋಚನೆ ಮಾಡ್ತಾ ಇದ್ದಾಳೆ. ಈ ಕಡೆ ಬೇದಿ ಮಾತ್ರೆ ಪುಡಿಯ ಪರಿಣಾಮದಿಂದ ಮಮತಾ ಬಾಗಿಲು ತೆಗೆದು ಹೊರಗೆ ಹೋಗ್ತಿರೋದು ನೋಡ್ತಾಳೆ. ಮಮತಾ ಯಾಕೆ ಹೋದ್ಲು ಅಂತ ನಿಮಗೂ ಅನಿಸ್ತಿದೀಯಾ? ಬನ್ನಿ, ಇಪ್ಪತ್ತು ನಿಮಿಷದ ಹಿಂದೆ ಏನಾಗಿದೆ ಅಂತ ನೋಡೋಣ. ಮಾನಸ ತನ್ನ ಕೈಚಳಕ ಮುಗಿಸಿ ತನ್ನ ಪಾಡಿಗೆ ತಾನು ಮೊಬೈಲ್ ನೋಡ್ತಾ ಕುಳಿತಿದ್ದಾಳೆ. ಮಾನಸ್ ಬಂದು ಕುರ್ಚಿ ಮೇಲೆ ಕೂರುತ್ತಾನೆ. ಅದ್ಯಾಕೋ ಅವನಿಗೆ ತುಂಬಾ ಸೆಕೆ ಆಗ್ತಿದೆ ಅಂತನ್ನಿಸಿ ಅಲ್ಲಿ ತನ್ನ ಪಕ್ಕದಲ್ಲಿರೋ ರೊಟೇಟಿಂಗ್ ಫ್ಯಾನ್ ಅನ್ನು ರೊಟೇಟ್ ಆಗದೆ ತನ್ನದೇ ಕಡೆ ಬರೋ ಹಾಗೆ ಅಡ್ಜಸ್ಟ್ ಮಾಡ್ತಿದ್ದಾನೆ. ಈ ಕಡೆ ಮಮತಾ ಮಾನಸ್ ಮೇಲಿನ ಅತಿ ಆಸೆಗೆ ತಾನು ಸ್ವಲ್ಪ ಕುಡಿದ ಟೀ ಕಪ್ ಮತ್ತು ಮಾನಸ್ ಟೀ ಕಪ್ಪನ್ನ ಬದಲಾಯಿಸುತ್ತಾಳೆ. ಈ ಮಮತಾಗೆ ಯಾಕೆ ಬೇಕಿತ್ತು ಮಾರಾಯ್ರೆ? ಹ್ಮ್, ಇವಳಾಕೆ ಹೊರಗೆ ಹೋದ್ಲು? ಅದು ನಾವೇ ನೆಕ್ಸ್ಟ್ ಪ್ರೆಸೆಂಟೇಷನ್ ಕೊಡಬೇಕು, ಏನು ಹೇಳ್ದೆ ಹಾಗೆ ಹೋಗ್ಬಿಟ್ಲಲ್ಲ ಅಂತ ಮಾನಸ ಮಮತಾ ಹೋದ ದಾರಿಯನ್ನೇ ನೋಡ್ತಿದ್ದಾಳೆ. ಅಷ್ಟರಲ್ಲಿ ಮಾನಸ್ ತನ್ನ ಭಾಗ ಮುಗಿಸಿ ಮಾನಸಾಗೆ ವಹಿಸಿದ. ಮಾನಸ ತನ್ನ ಭಾಗವನ್ನ ಮುಗಿಸಿ ಮಮತಾ ಬರ್ಲಿ ಅಂತ ಎರಡು ನಿಮಿಷ ನೋಡ್ತಾಳೆ. ಅವಳು ಬರದೇ ಇದ್ದದ್ದು ನೋಡಿ ನಾನು ಹಾಕಿರೋ ಬೇದಿ ಮಾತ್ರೆಯ ಪೌಡರ್ ಪರಿಣಾಮ ಇವಳಿಗೇನಾದ್ರೂ ತಾಗಿದೆಯಾ ಅಂತ ಯೋಚನೆ ಬಂತು. ಅಲ್ಲಿರುವ ಟ್ರೈನರ್ ಅವರ ಪಾರ್ಟನ್ನ ನೀವೇ ಹೇಳ್ಬಿಡಿ ಅಂತ ಹೇಳಿಬಿಟ್ಟರು. ಮಾನಸ ಈ ಸಂದರ್ಭವನ್ನ ಮಾನಸ್ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡಿ ಅವನ ಭಾಗವನ್ನ ತಾನು ಓದಿ ರೆಡಿಯಾಗಿ ಬಂದಿದ್ದಳು. ಆದರೆ ಇಲ್ಲಿ ಆದದ್ದೇ ಬೇರೆ. ಏನೇ ಆದರೂ ಈ ಪ್ರೆಸೆಂಟೇಷನ್ ಕೊಡುವಾಗ ಟಾಪಿಕ್ ಬಗ್ಗೆ ನಮಗೆ ಏನೂ ಗೊತ್ತಿಲ್ಲದೆ ಇದ್ದರೂ ನಡೆಯುತ್ತೆ. ಆದರೆ ಜನರ ಮುಂದೆ ಮಾತಾಡಿ ಮ್ಯಾನೇಜ್ ಮಾಡೋ ಸ್ಕಿಲ್ ಇರಬೇಕು. ಇದು ನಮ್ಮ ಹೀರೋಯಿನ್ ಮಾನಸಾಗೆ ಇದೆ. ಅವಳ ಭಾಗವನ್ನ ತಾನೇ ವಿವರಿಸಿ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾರೆ ಮಾನಸ ಮಾನಸ್. ಮಾನಸ ಮಮತಾ ಎಲ್ಲಿರಬಹುದೆಂದು ಊಹಿಸಿ ವಾಶ್ರೂಮ್ ಕಡೆ ಬರ್ತಾಳೆ. ಅವಳಿಗೆ ಟೀ ಕಪ್ ಬದಲಾಗಿದೆ ಅಂತ ತಿಳಿಲಿಕ್ಕೆ ಮಮತಾಳ ಸ್ಥಿತಿಯೇ ಸಾಕಿತ್ತು. ಅವಳಿಗೆ ಬಾಯಿ ಬಿಟ್ಟು ತಾನಾಗಿ ಕೇಳಿದರೆ ಎಲ್ಲಿ ಸಿಕ್ಕಿ ಹಾಕೊಳ್ತೀನಿ ಅಂತ ಅದರ ಬಗ್ಗೆ ಕೇಳದೆ ಅವಳನ್ನ ಅಲ್ಲಿಂದ ತಮ್ಮ ವೆಲ್ನೆಸ್ ರೂಮಿಗೆ ಕರೆದುಕೊಂಡು ಹೋಗ್ತಾಳೆ. ಅವಳ ಪಕ್ಕದಲ್ಲಿ ಮಾನಸ ಕುಳಿತು, ನಾನು ಸರಿಯಾಗಿ ಮಾನಸ್ ಚೇರ್ ಮುಂದೆನೆ ಆ ಟೀ ಕಪ್ ಇಟ್ಟಿದ್ದೀನಿ, ಆದರೆ ಇವಳಿಗೆ ಕುಡಿದಳು, ಅವನೇನಾದರೂ ಬದಲಾಯಿ? ಛೇ, ಇಲ್ಲ ಇಲ್ಲ, ಆ ನಾಯಿ ಮರಿ ಬದಲು ನಾನಿರ್ಬೇಕಿತ್ತು ಅವನ ಕೈಯಲ್ಲಿ. ಈ ಮಾತು ಮಾನಸಾಗೆ ನೆನಪಾಯಿತು. ಹಾ ಮಮತಾ, ಹೇಳೋ ಹಾಗೂ ಇಲ್ಲ ಬಿಡೋ ಹಾಗೂ ಇಲ್ಲ, ನಿನಗ್ಯಾಕೆ ಬಂತು ಈ ದುರ್ಬುದ್ಧಿ? ಕರ್ಮ ಕರ್ಮ ಅಂತ ಹಣೆ ಮೇಲೆ ಕೈ ಚಚ್ಚಿಕೊಳ್ತಾ ಇದ್ದಾಳೆ. ನಿನಗೇನು ತಲೆ ಗಿಲೆ ಕೆಟ್ಟಿದ್ಯಾ? ಎಷ್ಟು ಸಲ ಹೇಳಿದ್ದೆ ಇದನ್ನ ಇಲ್ಲಿಗೆ ಮರೆತು ಬಿಡು ಅಂತ. ಬೇದಿ ಮಾತ್ರೆ ಹಾಕಿದ್ದೀಯಾ, ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಪಾಪ ಆ ಮಮತಾಳಗತಿ ಏನಾಗಿದ್ಯೋ ಏನೋ.
ಅಶ್ವಿನಿ ಇಷ್ಟೊತ್ತನಕ ಸೀರಿಯಸ್ ಆಗಿ ಬೈತಿದ್ಲು. ಮಮತಾಳ ಹೆಸರು ಬಂದಿದ್ದೇ ತಡ ಇಬ್ಬರಿಗೂ ಅವಳ ಸ್ಥಿತಿ ನೆನೆಸಿ ನಗು ತಡೆಯಲಾಗಿಲ್ಲ. ಹೇಗೆ ಮರೆಯಲಿ, ನನಗೆಷ್ಟು ಮರ್ಯಾದೆ ಆಗಿತ್ತು ಗೊತ್ತಾ ಆ ದಿನ? ಹೆಚ್ಚು ಆಗಲ್ಲ, ಕಡಿಮೆನೂ ಆಗಲ್ಲ, ಹೊಟ್ಟೆ ಕ್ಲೀನ್ ಆಗುತ್ತೆ ಅಷ್ಟೇ. ಅವನು ಹೊಟ್ಟೆ ಹಿಡ್ಕೊಂಡು ಆ ಕಡೆ ಈ ಕಡೆ ತಿರುಗೋದನ್ನ ನೋಡ್ಬೇಕು ಅನ್ಕೊಂಡಿದ್ದೆ, ಎಲ್ಲ ಹಾಳಾಗೋಯ್ತು. ಆ ಸರಿ, ಎಷ್ಟು ಮಾತ್ರೆ ಪುಡಿ ಮಾಡಿ ಹಾಕಿದ್ದೆ? ನಾಲ್ಕೈದು ಮಾತ್ರೆ ತಗೊಂಡಿದ್ದೆ, ಇರ್ಲಿ ಅಂತ ನಾಲ್ಕೇ ಹಾಕ್ದೆ. ಅಯ್ಯೋ ದೇವರೇ, ಅವಳಿಗೆ ಕಾಲ್ ಮಾಡಿ ಕೇಳು ಹೇಗಿದ್ದಾಳೆ ಅಂತ. ಹ್ಮ್, ಆವಾಗ್ಲೇ ಮಾಡಿ ವಿಚಾರಿಸಿದ್ದೆ, ರೆಸ್ಟ್ ಮಾಡ್ತಿದ್ದಾಳಂತೆ. ಆದರೂ ಹಶು, ಅವಳ್ಯಾಕೆ ದೊಡ್ಡ ಹೀರೋಯಿನ್ ಥರ ಟೀ ಕಪ್ ಬದಲಾಯಿಸಿದ್ದು? ಜಸ್ಟ್ ಒಂದ್ಸಲ ನೋಡಿದ್ದಕ್ಕೆ ಪ್ರೀತಿ ಭಾವನೆ ಬಂದ್ಬಿಡುತ್ತಾ? ಪ್ರೀತಿ ಅನ್ನೋದು ಹಾಗೆ ಮನು, ನಮ್ಮ ಕೈಯಲ್ಲಿ ಏನೇನ್ ಮಾಡಿಸುತ್ತೋ ನಮಗೆ ಗೊತ್ತಾಗಲ್ಲ ಅಂತ ಅಶ್ವಿನಿ ಬೇಸರದಲ್ಲಿ ತನ್ನ ಹಳೆ ಘಟನೆಯೊಂದನ್ನ ನೆನೆದು ಹೇಳ್ತಿದ್ದಾಳೆ. ಅದು ತಿಳಿದ ಮಾನಸ ಅವಳನ್ನ ಸಮಾಧಾನಿಸಿ ಅವಳಿಗೆ ಕಚಗುಳಿ ಇಟ್ಟು ನಗೋ ತರಹ ಮಾಡ್ತಾಳೆ. Manasa, thank you so much, ನಿನ್ನೆ ಮಮತಾಳ ಭಾಗವನ್ನ ನೀವೇ ಮ್ಯಾನೇಜ್ ಮಾಡಿದ್ದಕ್ಕೆ. ಹೇಳ್ಬೇಕಂದ್ರೆ ನಾನು ಆ ಭಾಗವನ್ನ ಸರಿಯಾಗಿ ನೋಡಿರ್ಲಿಲ್ಲ ಅಂತ ಮಾನಸ್ ಮಾನಸಾನ ಹೊಗಳ್ತಾ ಇದ್ದಾನೆ. ನಾನು ಮಾಡಿದ್ದಕ್ಕೆ ನಾನೇ ಅನುಭವಿಸಬೇಕಲ್ವಾ ಅಂತ ಮಾನಸ ಸಣ್ಣದಾಗಿ ಹೇಳ್ತಾ ಇದ್ದಾಗ, ಹಾ ಏನಂದ್ರಿ? ಹಾ ಏನಿಲ್ಲ, ಅವಳ ಭಾಗವನ್ನ ನಾವು ವಿವರಿಸದೇ ಇದ್ದಿದ್ರೆ ನಮ್ಮ ಟೀಮ್ಗೆ ಪಾಯಿಂಟ್ಸ್ ಕಡಿಮೆ ಆಗ್ತಿತ್ತು, ಅದಕ್ಕೆ ನಾನೇ ಹೇಗೋ ಮುಗಿಸಿಬಿಟ್ಟೆ. ಗುಡ್ ಮಾನಸ, ಟೀಮ್ ಬಗ್ಗೆ ಇಷ್ಟೆಲ್ಲ ಯೋಚನೆ ಮಾಡಿದ್ದಕ್ಕೆ my pleasure. ಇಬ್ಬರ ನಡುವಿನ ಮಾತುಕತೆ ಏನೋ ಕಾಮನ್ ಆಗಿದೆ. ಮಾನಸ್ಗೆ ಶೂರ್ಪನಖಿ ಮೇಲೆ ಒಳ್ಳೆ ಭಾವನೆ ಮೂಡಿರೋ ಹಾಗಿದೆ. ಇದನ್ನ ಮಾನಸ ಹಾಗೆ ಉಳಿಸಿಕೊಳ್ಳುತ್ತಾಳ? ಮಾನಸ ಮಾನಸ್ ಮೇಲಿನ ಸೇಡು ಇಷ್ಟಕ್ಕೆ ಮುಗಿಸುತ್ತಾಳ ಅಥವಾ ಮತ್ತೇನಾದ್ರೂ ಪ್ಲಾನ್ ಮಾಡಿದ್ದಾಳ? ಏನೋಪ್ಪ, ನನಗಂತೂ ಏನೂ ಗೊತ್ತಾಗ್ತಿಲ್ಲ. ಮಾನಸ್ ಕೊಟ್ಟಿರುವ ಎಲ್ಲ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿ ಮುಗಿಸುತ್ತಾಳೆ ಮಾನಸ. ಇಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಳೆ, ನಾನು ಇಲ್ಲ ಅಂದ್ರೂ ನಮ್ಮ ಟೀಮನ್ನ ಇವಳು ಮ್ಯಾನೇಜ್ ಮಾಡ್ತಾಳೆ, ಅಷ್ಟು ಜಾಣೆ ಇದ್ದಾಳೆ. ಹ್ಮ್, ಇಂಟ್ರೆಸ್ಟಿಂಗ್. ಆದರೆ ಆ ದಿನ ಯಾಕೆ ಆ ಥರ ಆಡಿದ್ದು ನನ್ನ ಜೊತೆ? ಒಂದಿನ ಕೇಳ್ತೀನಿ ಇವಳಿಗೆ ಅಂತ ಮಾನಸ್ ತನ್ನ ತನ್ನಲ್ಲೇ ಬಡಬಡಾಯಿಸುತ್ತಿದ್ದಾನೆ. ನಾಳೆ ಅದೇನೋ ಈವೆಂಟ್ ಇದೆ ಅಂತ ಕ್ಯಾಂಟೀನ್ನ ಬಣ್ಣಗಳ ಹಾಳೆ, ಹೂವು ಹಾಗೂ ಪುಗ್ಗಗಳಿಂದ ಅಲಂಕರಿಸುತ್ತಿದ್ದಾರೆ. ಮಾನಸಾಗೆ ಅದೆಲ್ಲಿಂದ ಬಂತೋ ಐಡಿಯಾ. ಕ್ಯಾಂಟೀನ್ಗೆ ಹೋಗಿ ಒಂದು ಪುಗ್ಗ ತಗೊಂಡು ಅದನ್ನ ಊದಿ ಅದರೊಳಗೆ ಫೇರ್ ಅಂಡ್ ಲವ್ಲಿ ಕ್ರೀಮ್ ತುಂಬಿ ಯಾರಿಗೂ ಕಾಣದ ಹಾಗೆ ಬಚ್ಚಿಟ್ಟು ಹೋದಳು. ಹ್ಮ್, ಈ ಸಲ ನಿನ್ನ ಅವಸ್ಥೆನ ಯಾರಿಗೂ ನೋಡ್ಲಿಕ್ಕಾಗಲ್ಲ ಪಾಪ, ಬಾಬಾ ಮಾಡಿಸ್ತೀನಿ ಹಬ್ಬ.
ಅಂತ ಹೇಳ್ತಾ ಅವರಿಬ್ಬರನ್ನ ಟೀಗೆ ಹೋಗ್ಲಿಕ್ಕೆ ಕರೀತಾ ಇದ್ದಾಳೆ. ಈ ಮಮತಾ ಮೇಲೆ ಒಂದು ಕಣ್ಣಿಟ್ಟಿರ್ಬೇಕು, ಇಲ್ಲ ಅಂದ್ರೆ ಇವಳು ನನ್ನ ದುಶ್ಮನ್ ಆಗ್ಬಿಡ್ತಾಳೆ ಅಂತ ಮನಸ್ಸಲ್ಲೇ ಹೇಳ್ತಾ ತನ್ನ ಪ್ಲಾನ್ ಪ್ರಕಾರ ಮಾನಸ್ನ ಟೀಗೆ ಕರೆದುಕೊಂಡು ಬಂದಿದ್ದಾಳೆ. ತಾನು ಟೀ ತಗೊಂಡು ಟೇಬಲ್ ಮೇಲೆ ಹೋಗಿ ಕೂತಿದ್ದಾಳೆ. ಹಾಗೆ ತನಗೆ ವಿರುದ್ಧವಾಗಿ ಇರೋ ಕುರ್ಚಿ ಮೇಲೆ ಆ ಪುಗ್ಗ ಇಟ್ಟಿದ್ದಾಳೆ. ಮಾನಸ್ ಹಾಗೂ ಮಮತಾ ಟೀ ಹಿಡ್ಕೊಂಡು ಬಂದರು. ಮಾನಸ್ ಮಾನಸ ಮುಂದಿರುವ ಕುರ್ಚಿ ಮೇಲೆ ಕೂರುತ್ತಾನೆ. ಮಮತಾಳನ್ನ ತನ್ನ ಪಕ್ಕದ ಕುರ್ಚಿ ಮೇಲೆ ಕೂರಿಸಿಕೊಳ್ಳುತ್ತಾಳೆ. ಮಮತಾಳನ್ನ ಇಷ್ಟಪಡುತ್ತಿದ್ದ ಸಂಜಯ್ ಅವಳ ಎದುರುಗಡೆ ಅಂದರೆ ಮಾನಸ್ ಪಕ್ಕದಲ್ಲಿ ಕೂರಲು ಅಚಾನಕ್ಕಾಗಿ ಬಂದ. ಹಾ ಮಾನಸ್, ನೀವು ನಿನ್ನೆ ಪ್ರೆಸೆಂಟೇಷನ್ ತುಂಬ ಚೆನ್ನಾಗಿ ಕೊಟ್ರಿ. ನಾನು ನಿಮ್ಮ ವಿವರಣೆ ಕೇಳ್ತಾ ನೆಕ್ಸ್ಟ್ ನಮ್ಮ ಪಾರ್ಟ್ ಇರೋದನ್ನೇ ಮರೆತು ಬಿಟ್ಟಿದ್ದೆ. ಅಷ್ಟು ಚೆನ್ನಾಗಿತ್ತು ಗೊತ್ತಾ? ಏನು ಮಾನಸ ಮಾನಸ್ನನ್ನ ಹೊಗಳ್ತಿದ್ದಾಳೆ ಅಂತ ಆಶ್ಚರ್ಯ ಆಗ್ತಿದೀಯಾ? ಅವನು ಕೂರುವಾಗ ಕುರ್ಚಿ ಮೇಲೆ ಏನಿದೆ ಅಂತ ನೋಡದೇ ಇರಲಿ ಅಂತ ಅವನನ್ನ ಡೈವರ್ಟ್ ಮಾಡಿದ್ದು ನಮ್ಮ ಹುಡುಗಿ. ಇವಳು ಎಂತಹ ಜಾಣೆ ಅಂತ ಮಾನಸ್ ಹೇಳಿದ್ನಲ್ಲ ಆವಾಗ್ಲೇ. ಅವಳ ಜಾಣತನ ಇವನನ್ನೇ ನುಂಗೋದ್ರಲ್ಲಿ ಬಿದ್ದಿದೆ ಅಂತ ಆ ಬಡಪಾಯಿಗೇನು ಗೊತ್ತು? ಡುಪ್ ಅಂತ ದೊಡ್ಡದಾದ ಶಬ್ದ ಬಂತು. ಶಬ್ದ ಬಂದಿದ್ದೇ ತಡ ಎಲ್ಲರೂ ಇವರ ಕಡೆ ನೋಡಿದ್ರು. ಮಾನಸಾಗೆ ಒಳಗೊಳಗೆ ಖುಷಿ ತಡೀಲಿಕ್ಕೆ ಆಗ್ತಿಲ್ಲ. ತಲೆ ಕೆಳಗೆ ಹಾಕಿ ನಗ್ತಿದ್ದಾಳೆ. ಹೇ ಸಂಜಯ್, ಏನು ನೀನು? ನಾವೆಲ್ಲ ಫೇರ್ ಅಂಡ್ ಲವ್ಲಿ ಕ್ರೀಮ್ ಮುಖಕ್ಕೆ ಹಾಕ್ಕೊಂಡ್ರೆ ನೀನು? ಹೇ Sanjay, Fair and Lovely cream factory ಇಟ್ಟಿದ್ದೇನೋ? ಹೇ ಸಂಜಯ್, ನೀನ್ ಯಾವಾಗೋ ಫೇರ್ ಅಂಡ್ ಲವ್ಲಿ ಹಚ್ಚೋಕೆ ಶುರು ಮಾಡಿದೆ ಅಂತ ಜನ ಬಾಯಿಗೆ ಬಂದ ಹಾಗೆ ಸಂಜಯ್ನನ್ನ ಕೇಳ್ತಾ ಇದ್ದಾರೆ. ಇದನ್ನ ಕೇಳಿದ್ದ ಮಾನಸ ಒಂದೇ ಸಲ ತಲೆ ಎತ್ತುತ್ತಾಳೆ. ಸಂಜಯ್ ಸ್ಥಿತಿ ನೋಡಿ ಇವಳಿಗೂ ನಗು ತಡೀಲಿಕ್ಕೆ ಆಗ್ತಿಲ್ಲ. ಎಲ್ಲರೂ ಬಿದ್ದು ಬಿದ್ದು ನಗ್ತಿದ್ದಾರೆ. ಆದರೆ ಈ ಸ್ಥಿತಿ ಮಾನಸ್ಗೆ ಬರಬೇಕಿತ್ತು, ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಮನಸ್ಸಲ್ಲಿ ಸಂಜಯ್ಗೆ ಶಾಪ ಹಾಕಿದ್ರು. ಈ ಕುರ್ಚಿ ಮೇಲೆ ಇದ್ದದ್ದು ಅಲ್ಲಿ ಹೇಗೆ ಹೋಯಿತು ಅಂತ ನಿಮಗೆಲ್ಲ ಹೇಗೆ ಅನಿಸ್ತಿದೆಯೋ ಹಾಗೆ ಮಾನಸಾಗೂ ಅನಿಸ್ತಿದೆ. ಬನ್ನಿ ನಾನು ಹೇಳ್ತೀನಿ ಅಲ್ಲೇನಾಗಿದೆ ಅಂತ. ಮಾನಸ್ ಕೂರುವಾಗ ಕುರ್ಚಿ ನೋಡ್ಲಿಲ್ಲ, ಯಾಕಂದ್ರೆ ಮಾನಸ ಅವನನ್ನ ಬೇಕು ಅಂತಾನೆ ಮಾತಾಡಿಸ್ತಾ ಇದ್ದಾಳೆ. ಅಲ್ಲಿರೋ ರೊಟೇಟಿಂಗ್ ಫ್ಯಾನ್ ಇವರ ಕಡೆ ಬಂದು ಅದರ ಗಾಳಿಗೆ ಪುಗ್ಗ ಹಾರಿ ಅದರ ನೆಕ್ಸ್ಟ್ ಇರೋ ಕುರ್ಚಿ ಅಂದರೆ ಸಂಜಯ್ ಇರೋ ಕುರ್ಚಿ ಮೇಲೆ ಬಂದು ಹಾರಿತ್ತು. ಸಂಜಯ್ ಮಮತಾಳನ್ನ ನೋಡ್ತಾ ಕೂತ್ಕೊಂಡ. ಇಷ್ಟೇ ಆಗಿದ್ದು ಕಣ್ರಿ, ನಮ್ಮ ಬಡಪಾಯಿ ಮಾನಸ್ ಪಾಲಿಗೆ ಈ ರೊಟೇಟಿಂಗ್ ಫ್ಯಾನ್ ದೇವರು ಇದ್ದಂಗೆ ಅಲ್ವಾ? ಮಾನಸ ತಲೆ ಮೇಲೆ ಕೈ ಇಟ್ಟು, ಅಯ್ಯೋ ದೇವರೇ, ಇವರನ್ನೆಲ್ಲ ಎಲ್ಲಿಂದ ಹುಟ್ಟಿಸಿಬಿಟ್ಟೆಯಪ್ಪ? ಎಷ್ಟು ಒಳ್ಳೆ ಕೆಲಸ ಮಾಡಿದ್ದೆ, ಎಲ್ಲ ನೀರಲ್ಲಿ ಹೋಮ ಮಾಡಿದ ಹಾಗಾಯಿತು. ಒಂದು ಒಳ್ಳೆ ಕೆಲಸಕ್ಕೆ ನೂರಾರು ವಿಘ್ನಗಳಂತೆ, ಅದರ ಅನುಭವ ಇವತ್ತಾಗ್ತಿದೆ. ಮಮತಾ ಮಧ್ಯದಲ್ಲಿ ಬರದೇ ಇರೋ ಹಾಗೆ ತಡೆದೆ. ಆದರೆ ಈ ಕರಿ ಬಸವ ಸಂಜಯ್. ಹೇ ಮಾನ್ಸ, ಏನೇ ಒಬ್ಬೊಬ್ಳೆ ಮಾತಾಡ್ಕೊಳ್ತಿದ್ದೀಯಾ? ಏನಿಲ್ವೇ ಮಮತಾ, ಬಾ ಕೆಲಸ ಮಾಡೋಣ ಅಂತ ಮಾನಸ ಮಮತಾಳನ್ನ ಕರೆದುಕೊಂಡು ಕ್ಯಾಂಟೀನಿಂದ ಹೊರಗೆ ಹೋಗ್ತಾಳೆ. ನಮ್ಮ ಮಾನಸ್ ಇವಳಿಗೆ ಇಟ್ಟಿರೋ ಹೆಸರು ಸರಿಯಾಗೇ ಇದೆ. ಈ ಸೂರ್ಪನಕಿಗೆ ಯಾರಪ್ಪ ಬುದ್ಧಿ ಹೇಳ್ತಾರೆ? ನೀವಾದರೂ ಹೇಳಿ ಪ್ಲೀಸ್. ಭಾಗ ಮೂರು ಮುಂದುವರಿಯುತ್ತದೆ. ಭಾಗ ಮೂರರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.